ಕ್ಷಣ ಕ್ಷಣದ ಸುದ್ದಿಗಳಿಗಾಗಿ Freedom TV ಸಬ್ಸ್ಕ್ರೈಬ್ ಮಾಡಿ, ಲೈಕ್ ಮಾಡಿ ಹಾಗೂ ಫಾಲೋ ಮಾಡಿ. ಹೊಸ ಸುದ್ದಿಗಳ ನೋಟಿಫಿಕೇಶನ್ಗಾಗಿ ಬೆಲ್ ಐಕಾನ್ ಮೇಲೆ ಕ್ಲಿಕ್ ಮಾಡಿ.
ಸರ್, ನಾನು ಮೊದಲಿಗೆ ನನಗಿತ್ತು, ಅದು ಅನಿವಾರ್ಯ ಬೇರೆ ಬೇರೆ ಕಾರಣಕ್ಕಾಗಿ ಬದಲಾವಣೆ ಆಯಿತು.
ಈಗ ಮೊದಲೇ ನಿಮ್ಗಿತ್ತು ಸರ್ ಅದು. ಕನಕಜಲ.
ಹಿಂದೆ ಕನಕಾಚಲಪತಿ ಆಶೀರ್ವಾದ ಇದ್ದರೆ ಮುಖ್ಯಮಂತ್ರಿಗಳು, ಉಪಮುಖ್ಯಮಂತ್ರಿಗಳು ವಿಶ್ವಾಸ ಇಟ್ಟು ನನಗೆ ಕೊಟ್ಟರೆ ನಾನು ನಿಭಾಯಿಸ್ತೀನಿ. ಸರ್, ನಾವು 16 ಗೆಲ್ಲಬೇಕಂತ ಆಸೆ ಇತ್ತು, ಮುಖ್ಯಮಂತ್ರಿಗಳ ಆಸೆನೂ ಇತ್ತು. ಅದೆಲ್ಲ ಒಂದ್ ಕಡೆ 9 ಆಗಿದ್ದಕ್ಕೆ ಸಹಜವಾಗಿ ನಮ್ಗೆ ಬರಬೇಕಾದಂಥ ರಿಸಲ್ಟ್ ಬಂದಿಲ್ಲ ಅನ್ನೋದು ಸಹಜವಾದಂಥ ಇದೆ. ಎಲ್ಲರೂ ಪ್ರಯತ್ನ ಮಾಡಿದ್ರೆ ಅಂಥವೆಲ್ಲ ನಿರ್ಧಾರಗಳು ಹೈಕಮಾಂಡ್ ತಗೊಂತಾರೆ.
ಸರ್, ಈಗ ನಿಮ್ಮ ಅಭಿಪ್ರಾಯ
ನನಗೆ ಒಂದು ಇಡೀ ಹೈದರಾಬಾದ್ ಕರ್ನಾಟಕ ಭಾಗದೊಳಗ 5 ಲೋಕಸಭಾ ಕ್ಷೇತ್ರದೊಳಗೂ ನಾವು ಗೆದ್ದಿದ್ದೀವಿ, 5ಕ್ಕೆ 5 ಗೆದ್ದಿದ್ದೀವಿ. ನನಗೆ ಗ್ಯಾರಂಟಿ ಯೋಜನೆಗಳ ಬಗ್ಗೆ ಮುಖ್ಯಮಂತ್ರಿಗಳು ಮತ್ತು ಉಪಮುಖ್ಯಮಂತ್ರಿಗಳು, ಗೃಹ ಸಚಿವರು ನಿನ್ನೆ ಬಹಳ ಸ್ಪಷ್ಟವಾದಂಥ ಸಂದೇಶವನ್ನು ಕೊಟ್ಟಿದ್ದಾರೆ. ಯಾವುದೇ ಕಾರಣಕ್ಕೂ ಗ್ಯಾರಂಟಿಗಳನ್ನು ತೆಗೆಯೋದಿಲ್ಲ, ಅದಕ್ಕೆ ನಾವು ಬೆಂಬಲ ಇದೆ, ತೆಗಿಬಾರ್ದು, ಬಡವರು ಬದುಕ್ತಾ ಇದ್ದಾರೆ.
ಅಲ್ಲ ಸರ್, ನಿಮ್ಮ ನಾಯಕರಿಗೆ ಏನ್ ಹೇಳಕ್ ಇಷ್ಟಪಡ್ತೀರಿ?
ನಾವು ನಮ್ಮ ನಾಯಕರು ತೆಗಿಯಂಗಿಲ್ಲ.
ಅಲ್ಲ ಸರ್, ಈಗ ನಿಮ್ಮ ಈಗ ಸೋತ ಅಭ್ಯರ್ಥಿ ಇರ್ಬೋದು, ಅವ್ರ ಅಭಿಪ್ರಾಯಗಳಿಗೆ.
ಕೆಲವೊಂದು ನೋಡಿ, ಕೆಲವೊಂದಿಷ್ಟು ಅಭಿಪ್ರಾಯಗಳನ್ನು ವ್ಯಕ್ತಪಡಿಸ್ತಾ ಇದ್ದಾರೆ. ಅದಕ್ಕೆ ಮುಖ್ಯಮಂತ್ರಿಗಳು ಕರೆದು ನಾಳೆ 13 ತಾರೀಕಿಗೆ ನಮ್ಮದು ಮೊದಲನೇ ಕ್ಯಾಬಿನೆಟ್ ಇದೆ. 3 ತಿಂಗಳಾದ ಮೇಲೆ ನಾಳೆ 13 ತಾರೀಕಿಗೆ ಕ್ಯಾಬಿನೆಟ್ ಕರೆದಿದ್ದಾರೆ. ಆ ಕ್ಯಾಬಿನೆಟ್ ಒಳಗೆ ಚರ್ಚೆಗಳಾಗ್ತಾವೆ. ಬಟ್ ಮುಖ್ಯಮಂತ್ರಿಗಳು ಬಹಳ ಸ್ಪಷ್ಟವಾಗಿ ಹೇಳಿದ್ದಾರೆ, ಯಾವುದೇ ಕಾರಣಕ್ಕೂ ಗ್ಯಾರಂಟಿಗಳನ್ನು ತೆಗೆಯೋದಿಲ್ಲ. ಗ್ಯಾರಂಟಿಯಿಂದ ನಿಜವಾದ ಬಡವರು ಬದುಕ್ತಿದ್ದಾರೆ, ನೆಮ್ಮದಿಯ ಜೀವನವನ್ನು ಮಾಡ್ತಾ ಇದ್ದಾರೆ. ಗ್ಯಾರಂಟಿ ಬಗ್ಗೆ ನೆಗೆಟಿವ್ ಆಗಿ ಮಾತಾಡೋದು ಕೆಲವೊಂದಿಷ್ಟು ತಪ್ಪು ಅಂತ ನನ್ನ ವೈಯಕ್ತಿಕ ಅಭಿಪ್ರಾಯ.
ಸರಿ.
ಕ್ಷಣ ಕ್ಷಣದ ಸುದ್ದಿಗಳಿಗಾಗಿ Freedom TV ಸಬ್ಸ್ಕ್ರೈಬ್ ಮಾಡಿ, ಲೈಕ್ ಮಾಡಿ ಹಾಗೂ ಫಾಲೋ ಮಾಡಿ. ಹೊಸ ಸುದ್ದಿಗಳ ನೋಟಿಫಿಕೇಶನ್ಗಾಗಿ ಬೆಲ್ ಐಕಾನ್ ಮೇಲೆ ಕ್ಲಿಕ್ ಮಾಡಿ.